What are the benefits of trusting God? ದೇವರಲ್ಲಿ ಭರವಸೆ ಇಡುವುದರಿಂದ ಏನು ಪ್ರಯೋಜನ? ಯೆಶಾಯ ಬರೆದ ಪುಸ್ತಕ ಇಪ್ಪತ್ತಾರನೇ ಅಧ್ಯಾಯ ನಾಲ್ಕನೇ ವಾಕ್ಯ ಈ ರೀತಿ ಇದೆ: ಯೆಹೋವನಲ್ಲಿ ಸದಾ ಭರವಸೆ ಬಿಡಿರಿ, ಯಾಹು ಯೆಹೋವನು ಶಾಶ್ವತವಾಗಿ ಆಶ್ರಯ ಗಿರಿಯಾಗಿದ್ದಾನೆ. ವಾಕ್ಯ ಏನು ಹೇಳ್ತಾ ಇದೆ? ಯಾವಾಗಲೂ ಸದಾ ದೇವರ ಮೇಲೆ ಭರವಸೆ ಇಡಿರಿ. ಎಲ್ಲ ಸಂದರ್ಭದಲ್ಲಿ, ಎಲ್ಲ ಸಮಯದಲ್ಲಿ, ನಮಗೆ ಯಾವುದೇ ರೀತಿ ಸಂದರ್ಭ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಜೀವನದಲ್ಲಿ ಏನು ನಡೀತಾ ಇಲ್ಲದೆ ಇರ್ಬೋದು, ಅಥವಾ ತುಂಬ ಇಕ್ಕಟ್ಟಿನಲ್ಲಿರ್ಬೋದು. ಸಂದರ್ಭ ಮುಖ್ಯ ಅಲ್ಲ, ಸನ್ನಿವೇಶ ಮುಖ್ಯ ಅಲ್ಲ, ಸಮಯ ಮುಖ್ಯ ಅಲ್ಲ. ದೇವರು ನಮ್ಮನ್ನ ಯಾವಾಗಲೂ ಸದಾ ದೇವರ ಮೇಲೆ ನಂಬಿಕೆ ಇಡು, ನನ್ನ ಮೇಲೆ ಭರವಸೆ ಇಡು ಅಂತ ದೇವರು ಹೇಳ್ತಾ ಇದ್ದಾರೆ. ನಮಗೇನೇ ಕಷ್ಟ ಬರ್ತಾ ಇರ್ಬೋದು, ಯಾವುದೇ ಸಂಕಟದಲ್ಲಿರ್ಬೋದು, ತೊಂದರೆ ಆಗ್ತಾ ಇರ್ಬೋದು, ಏನೇ ಆಗಿರ್ಬೋದು, ಆದರೆ ನಮ್ಮ ಭರವಸೆ ದೇವರ ಮೇಲೆ. ಯಾಕೆಂದರೆ ನಮಗೇನು ಆಗ್ತಾ ಇದೆ ಅದು ತಾತ್ಕಾಲಿಕ. ಒಂದಿನ ಖುಷಿ ಇರುತ್ತೆ, ಒಂದಿನ ದುಃಖ ಇರುತ್ತೆ, ಕೆಲವು ಸಮಯ, ಕೆಲವು ತಿಂಗಳುಗಳು, ವರ್ಷಗಳು ನಾವು ಕಷ್ಟದಲ್ಲಿರ್ತೀವಿ, ಆಮೇಲೆ ಹೋಗುತ್ತದು. ನಮ್ಮ ಸನ್ನಿವೇಶ ಬದಲಾಗ್ತಾ ಇರುತ್ತೆ, ಆದರೆ ದೇವರು ಬದಲಾಗಲ್ಲ. ನಿನ್ನೆ ಇದ್ದ ದೇವರು, ಇವತ್ತಿರುವ ದೇವರು, ನಾಳೆ ಇರುವ ದೇವರು, ಆ ಶಾಶ್ವತ ದೇವರ ಮೇಲೆ ಸದಾ ಭರವಸೆ ಇಡಬೇಕು. ದೇವರು ಪರಿಶುದ್ಧ ದೇವರು, ಯಾಹು ಯೆಹೋವನು ಅಂತ ಹೇಳ್ತಾರೆ. ದೇವರು, ದೇವರಲ್ಲಿ ಮಹಿಮೆ ಇದೆ, ದೇವರಲ್ಲಿ ಸತ್ಯ ಇದೆ, ದೇವರಲ್ಲಿ ಪ್ರೀತಿ ಇದೆ. ಪರಿಶುದ್ಧ ದೇವರು, ನಿರಂತರ ದೇವರು. ದೇವರು ಏನಂತೆ? ಯೆಹೋವನು ಶಾಶ್ವತವಾಗಿ ಆಶ್ರಯ ಗಿರಿಯಾಗಿದ್ದಾನೆ. ನಮಗೆ ಬಲ ಶಕ್ತಿ ಬರೋದು ದೇವರಿಂದ. ದೇವರಿಗೆ ಮೊರೆ ಇಟ್ಟರೆ ಅವ್ರು ನಮಗೆ ಆಶ್ರಯ ಕೊಡ್ತಾರೆ. ದೇವರು ಆಶ್ರಯ ಗಿರಿ. ಗಿರಿ ಅಂದರೆ ಒಂದು ಬೆಟ್ಟ, ಒಂದು ಗುಡ್ಡ, ಇಂಗ್ಲಿಷ್ನೊಳಗೆ ಬಂಡೆ ಅಂತ ಇದೆ, ರಾಕ್ ಇದೆ. ದೇವರು ಒಂದು ದೊಡ್ಡ ಬಂಡೆ ಥರ ನಮಗೆ. ಆ ದೇವರೊಳಗೆ ನಾವು ಮೊರೆ ಇಟ್ಟರೆ, ದೇವರಿಗೆ ಮೊರೆ ಇಟ್ಟರೆ ನಮಗೆ ಒಂದು ಸುರಕ್ಷಿತ ಸ್ಥಾನ ಇರುತ್ತೆ, ಶಾಂತಿ ಸಮಾಧಾನ ಸಿಗುತ್ತೆ. ಇದು ತಾತ್ಕಾಲಿಕ ಅಲ್ಲ, ಇದು ಶಾಶ್ವತ ಆಶ್ರಯ, ಶಾಶ್ವತ ಆಶ್ರಯ ಗಿರಿಯಾಗಿದ್ದಾರೆ. ಆ ಯೇಸು christ ನನ್ನು ನಂಬಬೇಕು, ಅವ್ರ ಮೇಲೆ ಭರವಸೆ ಇಡಬೇಕು. ನಾವು ಇವತ್ತೇನು ಎದುರಿಸ್ತಾ ಇದ್ದೀವಿ ಅದು ಬದಲಾಗುತ್ತೆ. ಕೆಲವು ಸಮಯ ನಮಗೆ ಸಮಾಧಾನ ಶಾಂತಿವಾಗಿರುತ್ತೆ, ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ಕೆಲವು ಸರಿ ಬರೀ ಕಷ್ಟ ಬರ್ತಾರೆ. ಅದೇನೇ ಆಗಿರಲಿ, ನಮ್ಮ ಭರವಸೆ ಭೂಮಿಯಲ್ಲಿ, ಜಗತ್ತಿನಲ್ಲಿ ನಮಗೆ ಕಾಣುವ ವಿಷಯದಲ್ಲಲ್ಲ. ನಮ್ಮ ಭರವಸೆ ಆ ಶಾಶ್ವತ ದೇವ್ರ ಮೇಲೆ. ದೇವರು ನಾವು ಭೂಲೋಕದಲ್ಲಿದ್ದಾಗ ಭೂಲೋಕದ ಜೀವನದಲ್ಲಿ ನಮಗೆ ಆಶ್ರಯ ಬಂಡೆ ಆಗಿರ್ತಾರೆ. ಮತ್ತು ನಾವು ಭೂಮಿ ಬಿಟ್ಟು ಹೋದ್ಮೇಲೆ ಆತ್ಮದಲ್ಲಿ ಪರಲೋಕದಲ್ಲಿ ಕೂಡ ನಮಗೆ ಆಶ್ರಯ ಕೊಡ್ತಾರೆ. ಆ ದೇವ್ರ ಮೇಲೆ ಭರವಸೆ ಇಡಬೇಕು. ಆ ದೇವ್ರ ಮೇಲೆ ನಾವು ಭರವಸೆ ಇಡಬೇಕು. ಅವಾಗ ನಮಗೆ ಏನೇ ಕಷ್ಟ ಬಂದರೂ ನಾವು ಅದನ್ನು ಸಂತೋಷದಲ್ಲಿ ಸಮಾಧಾನದಲ್ಲಿ ಎದುರ್ಸೋಕ್ಕೆ ಶಕ್ತರಾಗ್ತೀವಿ ನಾವು. ಯಾಕೆಂದರೆ ಆ ಬಲಶಕ್ತಿ ದೇವರಿಂದ ಬರುತ್ತೆ. ಪರವಾಗಿಲ್ಲ, ಕಷ್ಟ ಎದುರಿಸ್ತೀನಿ ನಾನು, ಇದನ್ನು ದಾಟ್ತೀನಿ ನಾನು, ಯಾಕೆಂದರೆ ನನ್ನ ಜೊತೆ ಯೇಸು christ ಇದ್ದಾರೆ, ನನ್ನ ಸಂಗಡ ಯೇಸು christ ಇದ್ದಾರೆ, ನಾನು ಎದುರ್ಕೊಳಲ್ಲ, ನಾನು ನಾನು ಭಯ ಪಡಲ್ಲ ನಾನು. ಸೊ ನಾವು ದೇವರನ್ನ ನಂಬಿದ್ರೆ, ದೇವ್ರ ಮೇಲೆ ಭರವಸೆ ಇಟ್ಟರೆ ಆ ರೀತಿ ಒಂದು ಧೈರ್ಯ ಬರುತ್ತೆ, ಆ ರೀತಿ ನಮಗೊಂದು ಪ್ರಯೋಜನ ಆಗುತ್ತೆ. ನಾವು ಒಂಟಿ ಅಲ್ಲ, ನನಗೆ ಸಹಾಯ ಮಾಡಲು ದೇವರಿದ್ದಾರೆ, ನಾನು ಎದುರಿಸ್ತೀನಿ, ನಾನು ದಾಟ್ತೀನಿ, ಪರವಾಗಿಲ್ಲ, ಕಷ್ಟ ದೊಡ್ಡದಲ್ಲ, ಯಾಕೆಂದರೆ ದೇವರು ದೊಡ್ಡವರು. ನನಗೆ ಎದುರಾಗಿ ನಿಂತಿರುವ ಏನೇ ಕಷ್ಟಗಳಿರ್ಬೋದು, ಏನೇ ಸಂಕಟ ಇರ್ಬೋದು, ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಎಲ್ಲದಕ್ಕಿಂತ ದೊಡ್ಡದು ನಮ್ಮ ಯೇಸು christ, ನಮ್ಮ ರಕ್ಷಕ, ನಮ್ಮ ಒಡೆಯನು. ಅವ್ರ ಮೇಲೆ ಭರವಸೆ ಇಟ್ಟರೆ ನಮಗೆ ಭೂಲೋಕದಲ್ಲಿ ಎದುರಾಗಿರುವ ಎಲ್ಲ ಕಷ್ಟಗಳು ಚಿಕ್ಕದಾಗುತ್ತೆ. ವಾಕ್ಯ ಹೇಳುತ್ತೆ, ನನ್ನೊಳಗಿರುವ ಆತನೊಳಗೆ ಇದ್ದುಕೊಂಡು ನಾನು ಎಲ್ಲದಕ್ಕೂ ಶಕ್ತನು ಅಂತ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನನಗೆ ನಿನ್ನ ಮೇಲೆ ನಂಬಿಕೆ ಭರವಸೆ ಹೆಚ್ಚಾಗಲಿ ರಾಜ. ನೀನು ನನಗೆ ಶಾಶ್ವತ ಆಶ್ರಯ ಆಗಿದ್ದೀಯ. ನೀನು ನನಗೆ ಬಲಶಕ್ತಿಯನ್ನು ಕೊಡುತ್ತೀಯ. ಸದಾಕಾಲ ನನ್ನನ್ನು ಕಾಪಾಡುವ ದೇವರು ನೀನು. ನಿನ್ನ ಮೇಲೆ ನನಗೆ ಸದಾಕಾಲ ಭರವಸೆ ಇರಲಿ, ಆ ನಂಬಿಕೆ ಭರವಸೆ ಹೆಚ್ಚಾಗಲಿ. ನನ್ನನ್ನು ಕಾಪಾಡುವ ದೇವರೇ, ನನ್ನನ್ನು ಪ್ರೀತಿಸುವ ದೇವರೇ, ನಾನು ಎಷ್ಟು ಧನ್ಯನು. ನಿನಗೆ ಕೋಟಿ ಕೋಟಿ ಸ್ತೋತ್ರ. ಯೇಸು christ ನ ನಾಮದಲ್ಲಿ ಬೇಡುತ್ತಿದ್ದೇನೆ, ಆಮೆನ್.